Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ವೆರಿ ಪವರ್ಫುಲ್ ಡೇ ಸ್ನೇಹಿತರೆ, ಇದು ಏಂಜಲ್ ನಂಬರ್ಸು ಪದೇ ಪದೇ ನಮ್ಮನ್ನು ಎಚ್ಚರಗೊಳಿಸುವಂಥದ್ದು. ನಮಗೆ ಬೇಕಾದ ಕಡೆ ಅಂದರೆ ನಾವು ಎಲ್ಲೋ ಟ್ರಾವೆಲ್ ಮಾಡ್ತಾಯಿದ್ರು, ಕೆಲಸಕ್ಕೆ ಹೋಗ್ತಾಯಿದ್ರು, ವೆಹಿಕಲ್ಸ್ ಮೇಲೆ, ಬೇರೆ ಎಲ್ಲೋ ಪೋಸ್ಟರ್ ಮೇಲೆ, ನಾವು ಎಲ್ಲಂದರೆ ಅಲ್ಲಿ ನಮ್ಮ ಫೋನಲ್ಲೂ ಕೂಡ ನಾವು ಸ್ಕ್ರಾಲ್ ಮಾಡ್ತಾಯಿದ್ರೆ ಈ ರೀತಿಯ ಸಂಖ್ಯೆಗಳು ಕಾಣಿಸಿದಾಗ ನಾವು ಒಂದೇ ಅಂದ್ಕೊಳ್ಬೇಕು. ನಾವು ಏನು ಅಂದ್ಕೊಂಡಿರ್ತೀವಿ ನೋಡಿ, ದೃಢವಾಗಿ ನಮ್ಮ ಕೋರಿಕೆಗಳು ನೆರವೇರಬೇಕು ಅಂತಂದ್ಬಿಟ್ಟು ಅದು ತಡ ಆಗ್ತಾಯಿದ್ರು ಕೂಡ ಆಗ ನಮಗೆ ನಮ್ಮ ಪ್ರಪಂಚ ನಮ್ಮನ್ನು ನೀವು ಇನ್ನೂ ಇದನ್ನು ಭರವಸೆಯಿಂದ ಇಟ್ಕೊಳ್ಳಿ, ಇದು ನಿಮ್ಗೆ ಆಗುತ್ತೆ, ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು ಅಷ್ಟೇ, ಹಾಗೇ ಆಗುತ್ತೆ ಅಂತ ನಮ್ಮನ್ನು ಭರವಸೆಯಿಂದ ಮುಂದೆ ನಡೆದುಕೊಂಡು ಹೋಗೋದಕ್ಕೆ ಇದು ಶಕ್ತಿ ತುಂಬುತ್ತೆ. ಅಷ್ಟು ಶಕ್ತಿದಾಯಕವಾದ ಸಂಖ್ಯೆಗಳು ತ್ರಿಬಲ್ ಟೂ ಅನ್ನೋದು ಸ್ನೇಹಿತರೆ. ನಮ್ಮ ಮನಸ್ಸಿನಲ್ಲಿರುವ ಆಸೆಗಳು, ಮನುಷ್ಯನಿಗೆ ಬದುಕೋದಕ್ಕೆ ಒಂದು ಆಸರೆ ಅನ್ನೋದು ಕನಸು, ಆಸೆಗಳೇ ಸ್ನೇಹಿತರೆ. ಯಾಕಂದರೆ ನಮಗೆ ನಾಳೆ ಇದು ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಈ ದಿನ ನಾವು ಆ ಭರವಸೆಯನ್ನು ಇಟ್ಕೊಂಡಾಗ ನಾಳೆ ದಿನ ಅನ್ನೋದು ನಮ್ಮನ್ನು ಬದುಕಿಸುತ್ತೆ. ಅದಕ್ಕೋಸ್ಕರ ಆಸೆಗಳು ಇಟ್ಕೊಳ್ಳೋದು ತಪ್ಪೇನೂ ಇಲ್ಲ. ನಿಮ್ಮ ಕೋರಿಕೆಗಳನ್ನು ನೀವು ಈ ದಿನ ಕರೆಕ್ಟಾಗಿ ನಮಗೆ ಈ ಒಂದು ಏಂಜಲ್ ಡೇ ಅನ್ನೋದು ಫುಲ್ಲು ಇರುತ್ತೆ. ಈ ಒಂದು ದಿನದಲ್ಲಿ ಪ್ರಕೃತಿಯಲ್ಲಿ ತುಂಬ ಶಕ್ತಿ ಅನ್ನೋದು ಇರುತ್ತೆ ಸ್ನೇಹಿತರೆ. ಇದನ್ನು ನೀವು ನಂಬಿಕೆಯಿಂದ ನೀವು ಏನಾದರೂ ಆ ಸಮಯಕ್ಕೂ ಕೂಡ ಈ ದಿನ ಪೂರ್ತಿ ಕೂಡ ಕೇಳ್ಕೊಳ್ಳೋದು ಬಹಳ ಅಂದರೆ ಬಹಳ ಒಂದಷ್ಟು ನಿಮ್ಮ ಕೋರಿಕೆಗಳು ನೆರವೇರೋದಕ್ಕೆ ಇದು ತುಂಬ ಶಕ್ತಿದಾಯಕವಾದ ದಿನ ಅಂತಲೇ ಹೇಳ್ಬಹುದು. ಕರೆಕ್ಟಾಗಿ ನೀವು ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೂ ಕೂಡ ಪ್ರಾರಂಭ ಮಾಡಿ ಈ ಒಂದು ಕೋರಿಕೆಗಳನ್ನು ಬರೆಯೋದಕ್ಕೆ. ಎಷ್ಟು ಕೋರಿಕೆ ಇರುತ್ತೋ ನಿಮ್ಮ ಡ್ರೀಮ್ ಅಂದರೆ ಒಂದು ಗೌರ್ಮೆಂಟ್ ಕೆಲಸಕ್ಕೋಸ್ಕರ ನೀವು ಪ್ರಯತ್ನ ಪಡ್ತಾ ಇದ್ದರೆ ನಮಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ, ಅದರಿಂದ ತುಂಬ ಸಂತೋಷವಾಗಿದ್ದೀವಿ. ಈಗ ನಮಗೆ ಎಲ್ಲದಕ್ಕೂ ಒಂದು ಲಿಂಕ್ ಅನ್ನೋದಿರುತ್ತಲ್ವ, ಒಂದು ಚೈನ್ ಲಿಂಕ್, ಒಂದರಿಂದ ಒಂದು ಅಂದರೆ ಸಂತೋಷ ಒಂದರಲ್ಲಿ ಅಡಗಿದೆ ಅಂತ ಹೇಳ್ತೀವಿ ನೋಡಿ, ಆ ಥರ ಇರುವಂಥ ಕೋರಿಕೆಗಳು ನಡೆದಿದೆ ಅಂತಂದ್ಬಿಟ್ಟು ನೀವು ಬರ್ಕೊಳ್ಳಿ ಸ್ನೇಹಿತರೆ. ಬ್ಲ್ಯಾಕ್ ಪೆನ್ನು ಬಿಟ್ಟು ಬೇರೆ ಎಲ್ಲ ಪೆನ್ನುಗಳಲ್ಲೂ ಕೂಡ ಎರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ನೀವು ಬರ್ಕೊಳ್ಳಿ. ಒಂದೇ ನಿಮಿಷದಲ್ಲಿ ನಾವು ಎಷ್ಟು ಕೋರಿಕೆಗಳು ಬರ್ಕೊಳ್ಳೋಕ್ಕಾಗುತ್ತಕ್ಕ ಅಂತಂದ್ಬಿಟ್ಟು ನಿಮಗೆ ಅನ್ನಿಸ್ಬಹುದು. ಆದರೆ ಅದನ್ನು ತಲೆನೇ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಸಮಯಕ್ಕೆ ನೀವು ಪ್ರಾರಂಭ ಮಾಡಿದ್ರೆ ಸಾಕು. ಇನ್ನು ನೀವು ಎಷ್ಟೊತ್ತುವರೆಗಾದರೂ ಬರಿಬಹುದು. ಯಾಕಂದರೆ ಇವತ್ತು ಪೂರ್ತಿಯಾಗಿ ಆ ಸ್ಪೆಷಲ್ ಡೇ, ಆ ಮೂಮೆಂಟ್ಸ್ ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಂಬಿಕೆಯಿಂದ ನಿಮಗೆ ಮದುವೆ ಆಗೋದಿದ್ರೆ, ಮಕ್ಕಳಾಗೋದಿದ್ರೆ, ಕೆಲಸ ಬೇಕು ಅನ್ನೋದು, ಸೈಟ್ ತಗೊಳ್ಬೇಕು, ಪ್ರಾಪರ್ಟಿ ತಗೊಳ್ಬೇಕು, ಬಿಸ್ನೆಸ್ ಮಾಡಬೇಕು, ಈ ಥರ ಎಷ್ಟೋ ಜನಕ್ಕೆ ಎಷ್ಟೋ ಕೋರಿಕೆಗಳಿರುತ್ತೆ. ಅದನ್ನೆಲ್ಲನೂ ನಾವು ನೆರವೇರಿಸ್ಕೊಳ್ಳೋದಕ್ಕೆ ಪ್ರಕೃತಿ ಅನ್ನೋದು ನಮಗೆ ನಿಜವಾಗ್ಲೂ ಯಾವಾಗಲೂ ಅಷ್ಟೇ, ನಾವು ಏನು ಬಯಸ್ತೀವಿ ನೋಡಿ ಅದನ್ನು ಕೊಡುವಂಥದ್ದು. ಇನ್ನು ಬರೆಯೋದಕ್ಕೆ ನಮ್ಗೆ ಬರೋದಿಲ್ಲ ಅಕ್ಕ, ನಾವೇನು ಮಾಡಬೇಕು ಅಂತ ಕೂಡ ಕೆಲವೊಬ್ಬರು ಅಂದ್ಕೊಳ್ತಾ ಇರ್ತೀರ. ಅಥವಾ ನೀವು ಬೇರೆ ಎಲ್ಲೋ ಇರ್ತೀರ, ಕೆಲಸದ ಮೇಲೆ ಇರ್ತೀರ, ಪೆನ್ನು ಬುಕ್ಕು ಆ ಟೈಮ್ಗೆ ಅವೈಲೇಬಲ್ ಇರೋದಿಲ್ಲ, ನಾವು ಯಾವ ಥರ ಅಂತ ನೀವು ಅನ್ಬಹುದು. ಆದರೆ ತಪ್ಪದೇ ಸ್ನೇಹಿತರೆ, ಬರೆಯೋದಕ್ಕೆ ಎಲ್ಲ ರೀತಿಯ ಅನುಕೂಲ ಇದೆ ಅನ್ನೋದಾದರೆ ಅದನ್ನು ಬಳಸ್ಕೊಳ್ಳಿ. ಇಲ್ಲ ಅಂದರೆ ನೀವು ನಿಮ್ಮ ಮನಸ್ಸಲ್ಲೇ ಕೋರಿಕೆಗಳನ್ನು ಹೇಳ್ಕೊಳ್ತಾ, ಇದು ಚೆನ್ನಾಗಿದೆ ನಮಗೆ ಈ ಲೈಫಲ್ಲಿ ನಮಗೆ ಇದು ಸಿಕ್ಕಿರೋದ್ರಿಂದ ತುಂಬ ಖುಷಿಯಾಗಿದ್ದೀವಿ ಅಂತಂದ್ಬಿಟ್ಟು ನೀವು ನಿಮ್ಮ ಇಷ್ಟ ದೇವರನ್ನು ಅಥವಾ ಪ್ರಕೃತಿಯನ್ನು, ಯಾವಾಗಲೂ ಪ್ರಕೃತಿಯನ್ನು ನಾವು ಪೂಜೆ ಮಾಡಿದಾಗ ನಮಗೆ ಆ ಒಂದು ವಿಸ್ಮಯಗಳು ಅನ್ನೋದು ನಮ್ಮ ಲೈಫಲ್ಲಿ ನಡೀತಾ ಇರುತ್ತೆ. ಒಂದು ಮ್ಯಾಜಿಕ್ ಡೇ ಅಂತಲೇ ಹೇಳ್ಬಹುದು ಸ್ನೇಹಿತರೆ. ಈ ಒಂದು ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಇದು ನಮಗೆ ಒಂದು ಮಾಘ ಮಾಸದಲ್ಲೇ ಒಂದು ಮ್ಯಾಜಿಕ್ ಡೇ ಬೇರೆ, ಶನಿವಾರ ಬೇರೆ ಸ್ನೇಹಿತರೆ. ಈ ಶನಿವಾರ ಅನ್ನೋದು ಎಷ್ಟು ಶಕ್ತಿದಾಯಕವಾಗಿರುತ್ತೆ ಅಂದರೆ ಮಹಾವಿಷ್ಣುವನ್ನು ಪೂಜಿಸುವ ದಿನ. ಅದಕ್ಕೋಸ್ಕರ ಮಹಾವಿಷ್ಣುವನ್ನು ಯಾರು ತುಂಬ ನೆನೆಸ್ಕೊಳ್ತಾ ಇರ್ತಾರೋ ಈ ಕಲಿಯುಗದಲ್ಲಿ ಅವರಿಗೆ ಎಷ್ಟೇ ಪರೀಕ್ಷೆಗಳು ಇಟ್ಟರೂ ಕೂಡ ಆ ತಂದೆ ಮತ್ತೆ ನಮಗೆ ಆಶೀರ್ವಾದ ಮಾಡ್ತಾನೆ. ಲಕ್ಷ್ಮೀ ಸಮೇತ ನಮ್ಮ ಮನೆಯಲ್ಲಿ ಬಂದು ಆ ತಂದೆ ನೆಲೆಸುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಈ ದಿನ ನಮಗೆ ಈ ಒಂದು ಇಪ್ಪತ್ತೆರಡನೇ ತಾರೀಕು ಅನ್ನೋದು ಬಂದಿರುವಂಥದ್ದು, ಹಾಗೂ ಫೆಬ್ರವರಿ ಇದು ಸೆಕೆಂಡ್ ಅಲ್ವಾ, ಅದಕ್ಕೋಸ್ಕರ ತ್ರಿಬಲ್ ಟೂ ಅನ್ನೋದು ನೀವು ಮೊದಲು ಒಂದು ಪೇಪರ್ ಮೇಲೆ ಇಪ್ ಮೂ ಎರಡು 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 ಅಂತ ತ್ರಿಬಲ್ ಟೂನ ಬರ್ಕೊಳ್ಳಿ. ಬರ್ಕೊಂಡಾದಮೇಲೆ ಇನ್ನು ನಿಮ್ಗೇನು ಕೋರಿಕೆಗಳಿರುತ್ತೋ ಅದನ್ನು ಕರೆಕ್ಟಾಗಿ ಈ ಒಂದು ಎರಡು ಇಪ್ಪತ್ತೆರಡಕ್ಕೆ ನೀವೇನಾದರೂ ಪ್ರಾರಂಭ ಮಾಡಿದ್ರೂ ಒಳ್ಳೆಯದೇ, ಅಥವಾ ಆ ಸಮಯಕ್ಕಾಗಲಿಲ್ಲಕ್ಕ ನಾವು ಈ ದಿನ ಪೂರ್ತಿ ಬರ್ಕೊಳ್ಬಹುದಾ ಅನ್ನೋದು ಕೂಡ ನಿಮಗೆ ಒಂದು ಅನಿಸುತ್ತೆ. ತಪ್ಪದೇ ಬರ್ಕೊಳ್ಬಹುದು ಸ್ನೇಹಿತರೆ. ಆ ಒನ್ ಮಿನಿಟ್ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಆ ಒಂದು ನಿಮಿಷ ಅನ್ನೋದು ನಿಜವಾಗ್ಲೂ ಒಂದು ಮಿರಾಕಲ್ಲೇ ನಡೆದೋಗುತ್ತೆ. ನಾವು ಬಲವಾಗಿ ಯಾವುದನ್ನು ಅಂದ್ಕೊಳ್ತೀವಿ ನೋಡಿ, ಅದು ಬೇಗ ನೆರವೇರುತ್ತೆ. ಈ ದಿನ ಮನೆಯನ್ನು ಉಪ್ಪಾಕಿ ತೊಳೆದು ಕ್ಲೀನ್ ಮಾಡಿ ನಾವು ಆ ಮನೆಯಲ್ಲಿ ನಾವು ಸ್ನಾನ ಮಾಡಿ ಪೂಜೆ ಮಾಡಿ ಮನೆಯಲ್ಲಿ ಸಾಂಬ್ರಾಣಿಯನ್ನು ಹಾಕಿ, ಸಾಂಬ್ರಾಣಿಗೆ ನಾನು ತಿಳಿಸ್ದೆ ಕೆಲವೊಂದು ಪದಾರ್ಥಗಳು ಆ ಥರ ಇರುವಂಥ ನೀವು ಮನೆಯಲ್ಲಿ ಲವಂಗ, ಚಕ್ಕೆ, ಏಲಕ್ಕಿ ಹಾಗೂ ಬಿರಿಯಾನಿ ಲೀಫ್ ಇದನ್ನು ಹಾಕಿ ನೀವು ಸಾಂಬ್ರಾಣಿ ಹಾಕಿ, ಒಣ ಕೊಬ್ಬರಿಯನ್ನು ಹಾಕಿ ನೋಡಿ. ನಮಗೆ ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಇದೆ ಅಂದಾಗ ಈ ಪದಾರ್ಥಗಳನ್ನೆಲ್ಲ ಸಾಂಬ್ರಾಣಿ ಹಾಕಿಬಿಟ್ಟು ನಮ್ಮ ಮನೆಯ ಮೂಲೆ ಮೂಲೆಯಲ್ಲೂ ತೋರಿಸಿದಾಗ ಆ ನೆಗೆಟಿವಿಟಿ ಅನ್ನೋದು ಹೊರಟೋಗುತ್ತೆ. ತುಂಬ ಸ್ಪೇಷಿಯಸ್ ಆಗಿ ಮನೆಯಲ್ಲಿ ಬ್ರೈಟಾಗಿ ಇರುತ್ತೆ. ಆಗ ಪಾಸಿಟಿವ್ ಅನ್ನೋದು ಮನೆಯಲ್ಲಿ ಸದಾಕಾಲ ತುಂಬಿ ತುಳುಕಾಡುತ್ತೆ. ಪಾಸಿಟಿವ್ ಅಂತ ಇದ್ದಾಗ ಜಗಳಗಳು ಕಡಿಮೆ ಇರುತ್ತೆ, ಅನ್ಯೋನ್ಯತೆ ಅನ್ನೋದು ಜಾಸ್ತಿ ಇರುತ್ತೆ. ನಾವು ಕಡಿಮೆ ಸಂಬಳ ದುಡಿದ್ರೂ ಕೂಡ ನಮಗೆ ಬೇರೆ ಬೇರೆ ರೀತಿಯಲ್ಲಿ ದುಡ್ಡು ಅನ್ನೋದು ಹುಡುಕಿ ಬರುತ್ತೆ, ಆಪರ್ಚುನಿಟೀಸ್ ಅನ್ನೋದು ಬರುತ್ತೆ. ಮೊದಲು ನಾವು ಕಷ್ಟವನ್ನು ನಂಬಿಕೊಂಡು ಬದುಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ನಮ್ಮ ಕೈಯಲ್ಲಿ ಬಲ ಕೊಟ್ಟು ಆ ತಂದೆ ಕಷ್ಟವನ್ನು ನಾವು ಏನೇ ಬಂದರೂ ಕೂಡ ಅದನ್ನು ನಾವು ತಗೊಳ್ತೀವಿ, ಮುಂದೆ ಸಾಗ್ತೀವಿ ಅಂತ ನಾವು ಕೇಳ್ಕೊಳ್ಬೇಕು. ಆ ಕಷ್ಟವನ್ನು ನಂಬಿ ಬದುಕಿದವರು ಯಾವತ್ತೂ ಕೆಟ್ಟಿಲ್ಲ, ಅದು ಹಿಸ್ಟ್ರಿ ಕೂಡ ಇಲ್ಲ. ಅದಕ್ಕೋಸ್ಕರ ಕೇಳ್ಕೊಳ್ಳಿ, ಈ ರೀತಿ ದಾರಿ ತೋರಿಸು ಅಂತಂದ್ಬಿಟ್ಟು ನಿಮ್ಮ ಇಷ್ಟ ದೇವರನ್ನು ಕೇಳ್ಕೊಳ್ತಾ ಈ ಏಂಜಲ್ ಸಂಖ್ಯೆಗಳನ್ನು ಬರೆದು ಅದರ ಕೆಳಗಡೆ ಒಂದೊಂದೇ ನಿಮ್ಮ ಕೋರಿಕೆಗಳನ್ನು ಬರೆದು ನಿಮ್ಮ ವಾಲೆಟಲ್ಲಿ ನೀವು ಇಟ್ಕೊಳ್ಬಹುದು ಸ್ನೇಹಿತರೆ. ಇದ್ರ ಒಳಗಡೆ ಬೇಕಾದರೆ ಸ್ವಲ್ಪ ಪಚ್ಚ ಕರ್ಪೂರ, ಯಾಕೆ ಇದೆಲ್ಲ ಹಾಕ್ಕೊಳ್ಬೇಕು ಅಂದರೆ ಆ ಸುಗಂಧ ಭರಿತವಾಗಿರುತ್ತಾರೆ ಅಲ್ವಾ, ಆಗ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಈ ಥರ ನಾವು ಪರಿಹಾರಗಳನ್ನು ಮಾಡಿಕೊಂಡಾಗ ಇದನ್ನು ನೀವು ವಾಲೆಟಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಮತ್ತು ಇದನ್ನು ನೀವು ಒಂದು ವಾರ ಹದಿನೈದು ದಿನ ಯಾವಾಗ ಬೇಕಾದರೂ ಇದನ್ನು ತೆಗೆದು ಬಿಡಬಹುದು. ಇದರಿಂದ ನಮಗೇನು ಪ್ರಾಬ್ಲಮ್ ಆಗೋದಿಲ್ಲ. ಇಷ್ಟೇ ದಿನ ಇಟ್ಕೊಳ್ಬೇಕಾ ಅಂತ ಏನು ಕೂಡ ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಲೇಬೇಡಿ. ನಿಮಗೆ ಒಂದು ಸಮಯ ಸಂದರ್ಭ ಕೂಡ ಬಂದಾಗ ನೀವು ಅದನ್ನು ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಗಿಡಗಳ ಕೆಳಗೆ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಅಥವಾ ಹರಿಯುವ ನೀರಲ್ಲಿ ಹಾಕಬಹುದು ಅಥವಾ ಸಾಂಬ್ರಾಣಿಗೆ ಹಾಕಬಹುದು. ಈ ಥರ ಇದನ್ನು ನೀವು ಮಾಡಬಹುದು. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯ ಕೋರಿಕೆಗಳು ಈ ದಿನ ನಿಮಗೆ ನೆರವೇರಲಿ, ಎಲ್ಲ ಸಂತೋಷಗಳು ಸಿಗಲಿ.